Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಓದು ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ನಾನು ನಮ್ಮಮ್ಮನ ಮನೆ ದೇವ್ರಿಗೆ ಹೋಗಿದ್ದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಪಾರ್ಟ್ ಒನ್ ಪಾರ್ಟ್ ಟು ಆಗಿ ಅಪ್ಲೋಡ್ ಮಾಡ್ತೀನಿ ದೇವಸ್ಥಾನದ ವಿಡಿಯೋ ಅಂತ ಹೇಳಿದ್ದೆ. ಫಸ್ಟ್ ನಾನು ನಮ್ಮಮ್ಮನ ಮನೆ ಹೆಣ್ಣು ದೇವರಿಗೆ ಹೋಗಿದ್ದನ್ನು ಅಪ್ಲೋಡ್ ಮಾಡಿದ್ದೆ. ಇವಾಗ ಗಂಡು ದೇವ್ರಿಗೆ ಹೋಗಿರೋದು ಪೂಜೆ ಮಾಡಿಸಿರೋದೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ರಾಯಚೂರು ಡಿಸ್ಟಿಕ್ಕಲ್ಲಿ ಬರುತ್ತೆ. ರಾಯಚೂರು ಡಿಸ್ಟಿಕ್ಕು ಮೇ ಬಿ ದೇವದುರ್ಗ ತಾಲೂಕು ಅಂತ ಅಂದ್ಕೊಳ್ತೀನಿ. ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಮಾನ್ಸ್ಕಲ್ ಅಂತ ಊರ ಹೆಸರು. ತುಂಬ ಚೆನ್ನಾಗಿದೆ. ಅಲ್ಲಿಯವ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ, ಈ ದೇವಸ್ಥಾನನ ಯಾರಾದರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ದೇವಸ್ಥಾನ ಮಾತ್ರ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇದನ್ನು ಎರಡನೇ ಸಲ ನೋಡ್ತಾ ಇರೋದು. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಅಲ್ಲಿದ್ದಾಗ ಅಷ್ಟು ಖುಷಿ ಆಗ್ತಿತ್ತು. ಏನಪ್ಪ ಅಂತಂದರೆ ತುಂಬ ಬಿಸಿಲು ಬಿಸಿಲಿತ್ತು ಅನ್ನೋದೊಂದು ಬಿಟ್ಟರೆ ಮತ್ತು ಇನ್ನೇನೂ ಇಲ್ಲ. ಎಷ್ಟು ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಅಲ್ಲಿ ಬಾವಿ ಆಗಿರ್ಬೋದು, ಮತ್ತು ಅಲ್ಲಿ ದೇವ್ರು ಆಗಿರ್ಬೋದು, ಅಲ್ಲಿ ವಾತಾವರಣ ಆಗಿರ್ಬೋದು, ತುಂಬಾ ಇಷ್ಟ ಆಯಿತು ಸುತ್ತಮುತ್ತ ಎಲ್ಲ. ಮತ್ತು ಅಲ್ಲಿ ನೀರಿಗೆ ಯಾವುದೇ ತೊಂದರೆ ಇಲ್ಲ. ಆ ನೀರಂತೂ ಎಷ್ಟಾದರೂ ಯೂಸ್ ಮಾಡ್ಕೊಬೋದು. ಅದೊಂದು ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ಫಸ್ಟ್ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ನೀರಿಂದು ಸ್ವಲ್ಪ ತೊಂದರೆ ಆಗಿತ್ತು ನಮಗೆ, ನೀರಿರಲಿಲ್ಲ. ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಾಗ ನೀರಿಂದೇನೂ ತೊಂದರೆ ಆಗಲಿಲ್ಲ. ಅದೊಂದು ಫುಲ್ ಖುಷಿ ಆಯಿತು ನನಗೆ. ಇವಾಗ ದೇವಸ್ಥಾನದ ಸುತ್ತಮುತ್ತ ಎಲ್ಲ ತೋರಿಸ್ತಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಆರಾಮಾಗಿ ಫೋಟೋಶೂಟೆಲ್ಲ ಮಾಡಿಸ್ಕೊಬೋದು, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನೋಡಿ, ಇಲ್ಲಿ ನಾಗರ ಕಲ್ಲುಗಳು ಕಲ್ಲಲ್ಲಿ ಮೂಡಿದ್ದಾವೆ. ಇದನ್ನು ನೋಡ್ತಿದ್ದಾಗೆ ನನಗೆ ಹಂಪೆ ನೆನಪಾಯಿತು. ಹಂಪೆಲ್ಲೂ ಇದೇ ಥರ ಇರೋದಲ್ವ, ಹಂಪೆಲ್ಲೂ ಇದೇ ಥರ ಇದೆ ಅಂತ ನಾನು ನಮ್ಮ ಮನೆಯವರಿಗೆ ಹೇಳ್ತಾ ಇದ್ದೆ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ, ತುಂಬ ಇಷ್ಟ ಆಯಿತು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇದು ಇಲ್ಲಿ ಒಂದು ಕಟ್ಟೆ ಇತ್ತು, ದೇವರಿಟ್ಟಿದ್ರು ಎಲ್ಲೂ ಕೂಡ. ಇಲ್ಲಿ ಬನ್ನಿ ಮುಡಿಯೋದು ಅಂತ ಅನಿಸುತ್ತೆ ದೇವರು ನೋಡಿ. ಅಂದರೆ ನೊಣ ನೊಣಗಳು ಅಷ್ಟೇ, ತುಂಬ ನೊಣಗಳು, ಯಾಕೆ ಅಂತ ಗೊತ್ತಿಲ್ಲ. ಅಲ್ಲಿ ಬೇವಿನ ಮರಗಳು ಜಾಸ್ತಿ ಇತ್ತು. ಬೇವಿನ ಮರಗಳಿಂದ ಕಾಯಿ ಉದುರ್ತಾ ಇತ್ತಲ್ಲ, ಅದಕ್ಕೇನಾದರೂ ಆ ಥರ ನೊಣಗಳು ಜಾಸ್ತಿ ಆಗಿತ್ತೇನೋ ಗೊತ್ತಿಲ್ಲ. ಎಷ್ಟೇ ಬಿಸಿಲಿದ್ರೂ ನೊಣಗಳು ಕಮ್ಮಿ ಆಗಿಲ್ಲ, ಅಷ್ಟು ನೊಣಗಳಿದ್ವು. ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ, ಅದನ್ನು ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಅದು ನೋಡಿಬಿಟ್ರೆ ನಮ್ಗೆ ಊಟ ಮಾಡೋಕ್ಕೂ ಮನಸ್ಸಾಗಲ್ಲ, ಅಷ್ಟು ನೊಣಗಳು ಮತ್ತು ಬಿಸಿಲು, ಇವೆರಡು ಕಾಟ ಅಲ್ಲಿ ತುಂಬ ಜಾಸ್ತಿ ಆಗಿದ್ದು. ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿತ್ತು. ಇವಾಗ ನೋಡಿ ದೇವರ ಒಳಗಡೆ ತೋರಿಸ್ತಾ ಇದ್ದೀನಿ. ನನ್ನ ಕ್ಯಾಮ್ರಾ ಕ್ವಾಲಿಟಿ ಯಾಕೋ ಸ್ವಲ್ಪ ಸರಿ ಇಲ್ಲ, ಏನಾಗಿದೆ ಅಂತ ಅರ್ಥ ಆಗ್ತಾಯಿಲ್ಲ ನನಗೆ. ತೋರಿಸ್ಬೇಕು ಅದನ್ನು, ಹಾಗಾಗಿ ಸ್ವಲ್ಪ ಬ್ಲ ಬ್ಲರ್ ಬ್ಲರ್ ಥರ ಬಂದಿದೆ. ಇವಾಗ ಒಳಗೆ ದೇವರು ಈ ಥರ ಎಷ್ಟಾದರೂ ನಾವು ವಿಡಿಯೋ ಮಾಡ್ಕೊಬೋದಿತ್ತು. ಯಾರು ಅಲ್ಲಿ ನೀವು ಯಾಕೆ ವಿಡಿಯೋ ಮಾಡ್ತಾಯಿದ್ದೀರಾ, ಮಾಡಬೇಡಿ ಹಾಗೆ ಹೀಗೆ ಅಂತ ಅನ್ನೋರು ಯಾರೂ ಇರಲಿಲ್ಲ. ನಾವು ಹೆಂಗಾದರೂ ವಿಡಿಯೋ ಮಾಡ್ಕೊಬೋದಾಗಿತ್ತು. ಮತ್ತು ಅಲ್ಲಿ ಪೂಜೆ ಮಾಡೋರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು ನಾನು ವಿಡಿಯೋ ಮಾಡ್ತಾ ಇರೋದಕ್ಕೋಸ್ಕರ ಅವರು.
ಪಾಪ ನಾನು ವಿಡಿಯೋ ಮಾಡೋ ತನಕನೂ ಸೈಡಿಗೆ ನಿಂತ್ಕೊಂಡಿದ್ರು. ಅಂದರೆ ದೇವ್ರದ್ದು ಫೋಟೋ ಎಲ್ಲ ತಗೊಳ್ತಾ ಇದ್ದೆ ಮತ್ತು ವಿಡಿಯೋ ಮಾಡ್ಕೊಳ್ತಾ ಇದ್ನಲ್ಲ, ಹಾಗಾಗಿ ಸೈಡಿಗೆ ನಿಂತ್ಕೊಂಡಿದ್ರು. ಮತ್ತು ಅಲ್ಲಿ ಪ್ರಸಾದ ಕೂಡ ಇತ್ತು. ಯಾರಾದರೂ ನೀವು ದೇವಸ್ಥಾನಕ್ಕೆ ಅಲ್ಲಿ ಇರೋರು ಹೋಗ್ತೀರಾ ಅಂತಂದರೆ, ಅಕಸ್ಮಾತ್ ಗೊತ್ತಿಲ್ಲ ಅಂತಂದರೆ ಶನಿವಾರ ಹೋದರೆ ಅಲ್ಲಿ ಊಟ ಇರುತ್ತೆ, ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ಹೋದರೆ ಅಲ್ಲಿ ಊಟ ಇರುತ್ತೆ. ಹೋಗಿ ಪ್ರಸಾದನ ಊಟ ಮಾಡ್ಕೊಂಡು ಬನ್ನಿ. ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ಪ್ರಸಾದ ಇತ್ತು ಅಂತಂದರೆ ದಯವಿಟ್ಟು ಯಾರೂ ಬಿಟ್ಟು ಬರಬೇಡಿ. ಊಟ ಮಾಡ್ಕೊಂಡು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟಾದರೂ ಊಟ ಮಾಡ್ಕೊಂಡು ಬನ್ನಿ. ನಮಗೆ ಇಲ್ಲಿ ಅಲ್ಲಿ ಶನಿವಾರ ಪ್ರಸಾದ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಇಲ್ಲಿ ತಿಂಡಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ರು. ತಿಂಡಿ ಕೂಡ ಮಾಡಿಟ್ಟಿದ್ರು. ನಾವು ಆದರೂ ಕೂಡ ನಾನು ನಮ್ಮ ಮನೆಯವರು ಹೋಗಿ ಅಲ್ಲಿ ಪ್ರಸಾದನ ಊಟ ಮಾಡ್ಕೊಂಡು ಬಂದ್ವಿ. ಈಗ ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸ್ತಿದ್ದೀನಲ್ಲ ನೊಣಗಳು ಇದೇ ಥರ ಇತ್ತು ಅಲ್ಲಿ. ಅದು ಹೋಳಿಗೆ ಮಾಡ್ತಿರೋದಕ್ಕೋಸ್ಕರ ಇನ್ನೂ ಜಾಸ್ತಿ ಆಗಿಬಿಟ್ಟಿತ್ತು. ಅದು ನೋಡ್ತಾ ಇದ್ದರೆ ಊಟನೇ ಸೇರ್ತಾ ಇರಲಿಲ್ಲ ನನಗಂತೂ, ಎಲ್ರಿಗೂ ಅದೇ ಥರ ಆಗಿಬಿಟ್ಟಿತ್ತು. ಯಾ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರೂ ಕೂಡ ಮತ್ತೆ ನೊಣಗಳು ಜಾಸ್ತಿ ಅಲ್ಲಿ. ಅದೇ ಥರನೇ ನೀವು ಎಷ್ಟೇ ನೀಟಾಗಿ ಇಟ್ಕೊಂಡ್ರೂ ಕೂಡ ನೊಣಗಳು ಬಂದೇ ಬರುತ್ತೆ ಅಲ್ಲಿ. ಏನಂತ ನನಗೂ ಅದು ಅರ್ಥ ಆಗಲಿಲ್ಲ. ಮೇ ಬಿ ಅದು ಈ ಬೇವಿನ ಮರಗಳೆಲ್ಲ ಇತ್ತಲ್ಲ, ಅದರಿಂದ ಕಾಯಿ ಉದುರ್ತಾ ಇತ್ತಲ್ಲ, ಅದಕ್ಕೋಸ್ಕರ ಏನಾದರೂ ಅಲ್ಲಿ ಜಾಸ್ತಿ ನೊಣಗಳಾಗಿದ್ವು ಅಂತ ಅನಿಸುತ್ತೆ ನನಗೆ. ತಿಂಡಿ ಎಲ್ಲ ತಿಂದ್ಬಿಟ್ಟು ನಾವು ಮತ್ತೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಹೋಳಿಗೆ ಎಲ್ಲ ಮಾಡಿ ದೇವರಿಗೆ ಪೂಜೆ ನೈವೇದ್ಯ ಎಲ್ಲ ಮಾಡಿ ಆಮೇಲೆ ಮತ್ತೆ ಊಟ ಮಾಡಿಕೊಂಡು ಮನೆಗೆ ಹೋಗೋ ಟೈಮಲ್ಲಿ ನಮ್ಮ ಮನೆಯವರು ದೇವ್ರದ್ದು ಸ್ವಲ್ಪ ವಿಭೂತಿ ತಗೊಳ್ಳೋಣ ಅಂಥೇಳಿ ತಗೊ ಸ್ವಲ್ಪ ತಗೊಳ್ರಿ ಅಂತಂದರೆ ಅದರಲ್ಲಿರೋದೆಲ್ಲನೂ ತಗೊಳ್ತಾ ಇದ್ದರು. ಅದನ್ನೇ ಕಾಮಿಡಿ ಮಾಡಿ ಮಾತಾಡ್ಕೊಳ್ತಾ ಇದ್ವಿ. ಅದಾದಮೇಲೆ ಅಲ್ಲಿ ಅಲ್ಲಿ ನಮ್ಮ ರಿಲೇಷನ್ ಮನೆ ಇದೆ, ಇದ್ದಾವೆ ಒಂದು. ಅಲ್ಲಿ ಆ ಕಡೆ ಸೈಡ್ ಹೋದರೆ ಫುಲ್ ನಮ್ಮ ರಿಲೇಷನ್ ಮನೆಗಳೆಲ್ಲಾದರೂ ನಾವು ಉಳ್ಕೋಬೋದು, ಇದ್ದಾವೆ. ಹಂಗೆ ಹಾಗೆ ದಾರೀಲಿ ಹೋಗ್ತಾ ಇವ್ರ ಮನೆ ಸಿಕ್ತು. ಹಾಗಾಗಿ ಇವರು ಬಿಡಲೇ ಇಲ್ಲ, ಅಲ್ಲಿ ನೋಡಿಬಿಟ್ರು. ಮತ್ತೆ ಕರ್ಕೊಂಡು ಬಂದರು. ಅವ್ರ ಮನೆಗೆ ಹೋಗಿ ಅಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು, ಗಿಡಗಳೆಲ್ಲ ಚೆನ್ನಾಗಿ ಬೆಳೆಸಿದ್ರು. ಅದಕ್ಕೂ ಅದಕ್ಕೆ ಅವ್ರ ಮನೇಲೂ ಕೂಡ ಒಂದು ವಿಡಿಯೋನ ಮಾಡಿಕೊಂಡೆ. ಇದು ಹೋದ ಸಲ ಹೋದಾಗೂ ಇವ್ರ ಮನೆಗೆ ಹೋಗಿದ್ವಿ, ಈ ಸಲ ಹೋದಾಗೂ ಇವ್ರ ಮನೆಗೆ ಹೋದ್ವಿ. ಮನೆ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು ಅವ್ರ ಮನೆ ನನಗೆ. ತುಂಬ ಚೆನ್ನಾಗಿದೆ. ಆ ಥರ ವಾತಾವರಣ ಇದ್ದರೆ ತುಂಬ ಖುಷಿಯಾಗಿ ಇರ್ಬೋದು, ಆರಾಮಾಗಿ, ಏನೂ ನೆನಪಾಗಲ್ಲ. ಅದರಲ್ಲೂ ಮಳೆಗಾಲ ಟೈಮಲ್ಲಿ ಫುಲ್ ಹಸಿರು ಹಸಿರು ಕಾಣ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಅವ್ರ ಮನೆ. ಅಕಸ್ಮಾತ್ ಎಲ್ಲಾದರೂ ಈ ಥರ ಹೊರಗಡೆ ಸುತ್ತಲ ವಾತಾವರಣದಲ್ಲಿ ಗಿಡ ಮರಗಳಿದ್ದ ಇರುತ್ತಲ್ಲ, ಆ ಇದ್ರ ಆ ಜಾಗದಲ್ಲಿ ಮನೆ ಕಟ್ಟೋದಿದ್ದರೆ ಇವ್ರ ಥರನೇ ಕಟ್ಟಬೇಕು ಅನ್ನೋ ಥರ ಆಗಿ ಅನ್ನಿಸ್ತು ನನಗೆ. ಅಷ್ಟು ಚೆನ್ನಾಗಿತ್ತು ಮನೆ.
ಪ್ಲ್ಯಾನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ಮನೆದು. ಎರಡು ಬೆಡ್ರೂಮ್ ಇತ್ತು, ಮತ್ತು ಹೊರಗಡೆ ಕುತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆಲ್ಲ ವಾತಾವರಣ ತುಂಬ ಚೆನ್ನಾಗಿತ್ತು. ತುಂಬಾ ಇಷ್ಟ ಆಯಿತು ನನಗೆ. ಅದಾದಮೇಲೆ ಅಲ್ಲಿಂದ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಲ್ಲಿ ರಾತ್ರಿ ಆಗಿತ್ತು. ಈ ದೇವಸ್ಥಾನ ಏನು ಅಂತಂದರೆ ಮಠ, ಇದು ಅಮರೇಶ್ವರ ಮಠ ಅಂತ ಹೇಳಿ ಈ ಮಠದ ಹೆಸರು. ಈ ಮಠ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಾನು ನೋಡದೆ ಫುಲ್ಲು, ನಾನು ಯಾವ ದೇವಸ್ಥಾನನೂ ಈ ಥರ ನೋಡಿರಲಿಲ್ಲ. ನಂಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ನಿಜ ನನ್ನ ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿದ್ದಿದ್ರೆ ಮಾತ್ರ ಇನ್ನೂ ಚೆಂದ ಕಾಣಿಸಿರೋದು ವಿಡಿಯೋ. ಯಾರಾದರೂ ಇವಾಗ ಕ್ಯಾಮ್ರಾ ಎಲ್ಲ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇರ್ತಾರೆ ನೋಡಿರಿ ವ್ಲಾಗರ್ಸು, ಅವ್ರು ಯಾರಾದರೂ ಹೋಗಿ ಈ ದೇವಸ್ಥಾನದ ವಿಡಿಯೋ ಮಾಡಿದರೆ ತುಂಬ ಚೆನ್ನಾಗಿ ಮಾಡಿರ್ತಾರೆ ಅಂತ ಅಂದ್ಕೊಳ್ತೀನಿ. ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡೋಣ ಅಂದ್ಕೊಂಡೆ, ಯಾರಾದರೂ ಈ ಮಠದ ಬಗ್ಗೆ ವಿಡಿಯೋ ಮಾಡಿದಾರಾ ಅಂತ. ನೋಡಿಲ್ಲ, ಇವಾಗ ನೋಡ್ತೀನಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ ಈ ದೇವಸ್ಥಾನ, ಅಮರೇಶ್ವರ ಮಠ ಅಂತ ಹೇಳಿ. ಇದು ಕೂಡ ಅಲ್ಲೇ ಬರುತ್ತೆ, ರಾಯಚೂರು ಡಿಸ್ಟಿಕ್ಕಲ್ಲೇ ಬರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ದೇವಸ್ಥಾನ. ಈ ದೇವಸ್ಥಾನ ಬಂದು ಹನ್ನೆರಡನೇ ಶತಮಾನದಲ್ಲಿ ಈ ದೇವಸ್ಥಾನನ ಕಟ್ಟಿದ್ದು ಅಂತ ಅಲ್ಲಿರೋ ಸ್ವಾಮೀಜಿಗಳು ಹೇಳ್ತಾ ಇದ್ರು. ಅಲ್ಲಿ ಆ ಟೈಮಲ್ಲಿ ಇದನ್ನು ಯಾರು ಕಟ್ಟಿಸಿದ್ದು ಅಂತ ಗೊತ್ತಾಗಿಲ್ಲ, ಅದನ್ನು ಹೇಳಿಲ್ಲ ಅವರು. ಹನ್ನೆರಡನೇ ಶತಮಾನದಲ್ಲಿ ಈ ದೇವಸ್ಥಾನನ ಕಟ್ಟಿದ್ದು ಅಂತ ಹೇಳಿದ್ರು. ಎಷ್ಟು ಚೆನ್ನಾಗಿದೆ ಅಂತಂದರೆ ಭೂಮಿ ಒಳಗಡೆಯಿಂದನೇ ನೀರು ಬರುತ್ತಂತೆ ಡೈರೆಕ್ಟಾಗಿ. ಅದು ಹೇಗೆ ಬರುತ್ತೆ, ಎಲ್ಲಿಂದ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಇದುವರೆಗೂ. ಅಷ್ಟು ಒಳ್ಳೆ ಅದ್ಭುತವಾಗಿತ್ತು ದೇವಸ್ಥಾನ ಮಾತ್ರ. ನಾವು ಯಾವಾಗಲೂ ಪ್ರತಿ ವರ್ಷವೂ ಆ ಸೈಡ್ ಹೋಗ್ತಾನೆ ಇರ್ತೀವಿ, ತುಂಬ ಸಲ ಆ ಸೈಡ್ ಹೋಗಿದ್ದೀವಿ. ಬಟ್ ಯಾವತ್ತೂ ಈ ಮಠನ ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾವು ನೋಡಿದ್ದು. ಅದು ನಮ್ಮ ಮಾಮ ಒಬ್ಬರು ಬಂದಿದ್ದರು, ಅವರು ಡ್ರೈವರು. ಅವರು ಪ್ರತಿ ಸಲ ಇಲ್ಲಿಗೆ ಕರ್ಕೊಂಡು ಬರ್ತಾ ಇರ್ತಾರಲ್ವ ಜನಗಳನ್ನ, ಅವ್ರಿಗೆ ಗೊತ್ತಿತ್ತು ಇಲ್ಲಿ ಈ ಥರ ದೇವಸ್ಥಾನ ಇದೆ ಅಂಥೇಳಿ. ಹಾಗಾಗಿ ಅವರು ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಹೋದರು. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಅವರಿಗೆ. ನಾನು ಅಲ್ಲೇ ಹೇಳಿಬಿಟ್ಟೆ, ಫಿದಾ ಆಗಿಬಿಟ್ಟೆ ನಾನು ಈ ದೇವಸ್ಥಾನ ನೋಡಿ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ, ಈ ದೇವಸ್ಥಾನ ಕರ್ಕೊಂಬಂದಿದ್ದಕ್ಕೆ thanks ಅಂತ ಹೇಳಿಬಿಟ್ಟೆ ಅಲ್ಲೇ ಅವರಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ತೊಟ್ಲು ಕಟ್ಟಿದ್ದಾರೆ ಮರದ ತುಂಬ. ಎಷ್ಟು ಚೆನ್ನಾಗಿದ್ದಾವೆ ತೊಟ್ಲುಗಳು ಅಂತಂದರೆ ಒಂದೊಂದು ಒಂದೊಂದು ಡಿಸೈನ್ ಆಗಿತ್ತು ತೊಟ್ಲುಗಳು, ತುಂಬಾ ಇಷ್ಟ ಆಯಿತು. ಅಂದರೆ ಅಲ್ಲಿ ಇವಾಗ ಮಕ್ಕಳಾಗಿರಲ್ಲಲ್ವ, ಅಂಥವ್ರು ಅಲ್ಲಿ ಬೇಡ್ಕೊಂಡು ತೊಟ್ಲು ಕಟ್ಟಿದ್ರೆ ಮಕ್ಕಳಾಗತ್ತೆ ಅನ್ನೋ ನಂಬಿಕೆ ಅಂತೆ. ಮತ್ತು ಅದೇನೋ ಹೇಳ್ತಾಯಿದ್ರು, ಮಕ್ಕಳು ಆದಮೇಲೆ ನೀವು ತೊಟ್ಲು ತೊಗೊಂಬಂದು ಕಟ್ಬೋದು, ಇವಾಗ ಹರಕೆ ಮಾಡ್ಕೊಳ್ಳೋದಿತ್ತು ಅಂದರೆ ಇಲ್ಲಿ ಕಾಯಿ ತೊಗೊಂಬಂದು ಕಟ್ಟಿ ಅಂತ ಹೇಳಿ ಹೇಳ್ತಾಯಿದ್ರು ಪೂಜಾರಿ ಅವರೆಲ್ಲ. ಕೇಳಿದ್ವಿ ನಾವಲ್ಲಿ. ಮತ್ತು ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಒಂದು ನಾನಿವಾಗ ಮೇಲಿಂದನೂ ವಿಡಿಯೋ ಮಾಡ್ಕೊಂಡು ಬಂದೆ, ನೀವು ತೋರಿಸ್ತಾ ಇರ್ಬೋದು. ಫುಲ್ ಡೌನ್ ಇದೆ, ಸುಮಾರು ಒಂದು ನೂರು ಒಂದು ಇನ್ನೂರು ಕಿಲೋಮೀಟ್ರ್ ಅಷ್ಟು ಒಳಗೆ ಈ ದೇವಸ್ಥಾನ ಇದೆ ಅಂತ ನಾನು ಅಂದ್ಕೊಳ್ತೀನಿ. ಅಷ್ಟು ಕೆಳಗಡೆ ದೇವಸ್ಥಾನ ಇರೋದು. ಭೂಮಿ ಎಷ್ಟು ತಂಪು ಅನ್ನಿಸ್ತಿತ್ತು ಅಂತಂದರೆ ಅಷ್ಟು ತಂಪು ಅನ್ನಿಸ್ತಾ ಇತ್ತು. ಅದುವರೆಗೂ ಶೆಕೆ ಶೆಕೆ ಉರಿ ಉರಿ ಅಂತ ಅನ್ನಿಸ್ತಿತ್ತು. ಆ ಮಠದ ಒಳಗಡೆ ಹೋದಾಗ ಜೀವ ತಣ್ಣಗಾಯಿತು ಅಂತ ಅನ್ನಿಸ್ತಿತ್ತು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನನಗೇನೋ ಒಂಥರ ಇವೆ ಈ ಗೋಲ್ ಗುಂಬಜ್ ಎಲ್ಲ ಇರುತ್ತೆ ನೋಡಿರಿ, ತಾಜ್ ಮಹಲ್ ಅದೆಲ್ಲ ಇರುತ್ತೆ, ಅದನ್ನು ನೋಡಿದ ಥರ ಫೀಲ್ ಆಯಿತು ನನಗೆ ಅಲ್ಲಿ ನೋಡಿದಾಗ. ಅದನ್ನು ಯಾವ ಥರ ಅವ್ರು ಕಟ್ಟಿದ್ದಾರೆ ಅಂತ ಅದು ಗೊತ್ತಾಗಿಲ್ಲ. ಆವಾಗಿನ ಒಂದು ಕಲೆ ಹೆಂಗೆ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವ ಆವಾಗ ಯಾರು ಯಾವ ಇಂಜಿನಿಯರಿಂಗು ಓದಿಲ್ಲ, ಏನೂ ಓದಿಲ್ಲ, ಆದರೂ ಅವ್ರ ಮೈಂಡ್ ಎಷ್ಟು ಚೆನ್ನಾಗಲ್ವ, ಈ ಥರ ಈ ಥರ ಮಾಡಬೇಕು ಹೀಗೆ ಹೀಗೆ ಅಂತ. ಇವಾಗ ನಾವೆಷ್ಟು ಮನೆ ಕಟ್ಟಬೇಕು ಅಂದರೆ ಎಷ್ಟು ಸ್ಕೆಚ್ ಹಾಕಿಸ್ತೀವಿ, ಒಂದು ದೇವಸ್ಥಾನ ಕಟ್ಟಬೇಕಂದ್ರೂ ಅಷ್ಟೇ, ಏನೇ ಒಂದು ಮಾಡಬೇಕಂದ್ರೂ ಅಷ್ಟೇ, ಇದಕ್ಕೆ ಯಾವ ಪೇಂಟ್ ಹೊಡೆದ್ರೆ ಚೆನ್ನಾಗಿ ಕಾಣುತ್ತೆ, ಇದಕ್ಕೆ ಯಾವ ಪೇಂಟ್ ಹೊಡೆದ್ರೆ ಚೆನ್ನಾಗಿ ಕಾಣುತ್ತೆ, ಯಾವ ಡಿಸೈನ್ ಮಾಡಿಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಎಲ್ಲನೂ ನಾವು ಪ್ರಿಂಟ್ ತೆಗೆಸ್ಬಿಟ್ಟು ನೋಡ್ತೀವಿ. ಬಟ್ ಆವಾಗಿನ ಕಾಲದಲ್ಲಿ ಯಾವ ಪ್ರಿಂಟ್ ಇರಲಿಲ್ಲ, ಏನೂ ಇರಲಿಲ್ಲ. ಅನ್ ಆ ಕಾಲದಲ್ಲೇ ಇಷ್ಟು ತಲೆ ಓಡಿಸಿ ಈ ಥರ ಒಂದು ಒಳ್ಳೆ ಅದ್ಭುತವಾದ ದೇವಸ್ಥಾನನ ನಮಗೆ ನೋಡೋದಕ್ಕೆ ಬಿಟ್ಟೋಗಿದ್ದಾರಲ್ವ, ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ ಹೇಳ್ಬೇಕು ಅವರಿಗೆ. ನನಗಂತೂ ತುಂಬಾ ಖುಷಿ ಆಗ್ಬಿಡ್ತು ಈ ದೇವಸ್ಥಾನ ನೋಡ್ತಿದ್ದಂಗೆ. ಇಲ್ಲೂ ಕೂಡ ಪ್ರಸಾದ ಇತ್ತು, ಬಟ್ ನಾವಲ್ಲಿ ಊಟ ಮಾಡೋಕ್ಕಾಗಿಲ್ಲ ಅಂತಂದರೆ ಲೇಟ್ ಆಗುತ್ತೆ ಅಂಥೇಳಿ ಲೇಟು ನಾವು ಹೋಗಿ ಒಂದು half an hour one hour ಕಾಯಬೇಕಾಗಿತ್ತು ನಾವು ಪ್ರಸಾದ ತಿನ್ನಬೇಕು ಅಂತಂದರೆ. ಹಾಗಾಗಿ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ, ಅಲ್ಲಿ ಪ್ರಸಾದ ತಿಂದಿಲ್ಲ. ಬಟ್ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಪ್ರಸಾದ ಮಾತ್ರ ಎಲ್ಲೂ ಬಿಟ್ಟು ಬರಬೇಡಿ, ತಿಂದ್ಬಿಟ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟಾದರೂ ತಿಂದ್ಬಿಟ್ಟು ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ನೋಡ್ತಿರ್ಬೋದು, ಅಲ್ಲಿಂದ ಒಳಗಡೆ ಬಂದ್ವಲ್ಲ, ಬಂದಿದ ತಕ್ಷಣವೇ ಈ ಥರದ್ದು ಒಂದು ಕಾಣಿಸ್ತು ನಮಗೆ ನೀರಿರೋದು. ನೋಡಿ ಅಲ್ಲಿ ಜಾತ್ರೆ ಇದ್ದದನ್ನು ಒಂದು ಬೋರ್ಡ್ ಹಾಕಿದ್ರು, ಅದನ್ನು ಕೂಡ ವಿಡಿಯೋ ಮಾಡಿದೆ. ಅಲ್ಲಿ ಯಾವಾಗಲೂ ಹೋಳ್ವೆ ಹೋಳಿ ಹುಣ್ಣಿಮೆಗೆ ಜಾತ್ರೆ ಆಗತ್ತಂತೆ ಈ ದೇವರಿಂದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೀರು. ಅಲ್ಲಿ ಹೋಗಿ ಕೆಳಗಡೆ ಹೋಗಿ ಎಲ್ಲರೂ ಕಾಲೆಲ್ಲ ತೊಳ್ಕೊಂಡು ಬಂದರು. ಬಟ್ ನಾನು ಹೋಗಲಿಲ್ಲ, ನನಗೆ ಒಂದು ಸ್ವಲ್ಪ ಭಯ, ಹಂಗಾಗಿ ನಾನು ಹೋಗಲಿಲ್ಲ. ನೀರೆಲ್ಲ ಹಸಿರು ಹಸಿರು ಇತ್ತಲ್ವ, ಎಲ್ಲಾದರೂ ಜಾರ್ಕೊಂಡು ಬಿದ್ದುಬಿಡ್ತೀನಿ ಅನ್ನೋ ಭಯ. ಮತ್ತು ನಮ್ಮ ಮನೆಯವರೇ ಕೆಳಗೆ ಇಳಿದು ನನಗೆ ನೀರು ತೆಗೆದು ಹಾಕಿದರು. ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲರೂ ಕೂಡ ತುಂಬ ಖುಷಿ ಪಟ್ಬಿಟ್ರು. ಸ್ವಲ್ಪ ಬೇಗನೆ ಹೋಗಿ ಆರಾಮಾಗಿ ಒಂದಷ್ಟು ಟೈಮ್ನ ಅಲ್ಲಿ ಸ್ಪೆಂಡ್ ಮಾಡ್ಬೋದಿತ್ತು. ನಾವು ತುಂಬಾ ನೆಗ್ಲೆಕ್ಟ್ ಮಾಡಿಬಿಟ್ವಿ ಅಂತ ಹೇಳ್ತಾಯಿದ್ರು. ಅಂದರೆ ನಾವು ಮಠ ಅಂದರೆ ಏನೋ ಮಾಮೂಲಿ ಇರುತ್ತೆ ಬಿಡು ಅಂತ ಅಂದ್ಕೊಂಡು ನೋಡ್ಕೊಂಡು ಹೋಗೋದಲ್ಲ ಅಂತ ನೆಗ್ಲೆಕ್ಟ್ ಮಾಡಿ ನಿಧಾನಕ್ಕೆ ಬಂದ್ವಿ. ಬಟ್ ಈ ದೇವಸ್ಥಾನ ನೋಡ್ತಿದ್ದಾಗ ಏನು ಅನ್ನಿಸ್ತು, ಸ್ವಲ್ಪ ಬೇಗ ಬರ್ಬೋದಿತ್ತು, ಬಂದಿದ್ದರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು, ಅಷ್ಟು ಚೆನ್ನಾಗಿದೆ ಮಠ ಅಂಥೇಳಿ. ಮತ್ತು ಇಲ್ಲಿ ಒಳಗಡೆನೂ ಕೂಡ ಶಿವಲಿಂಗದ ದೇವಸ್ಥಾನ ಇದೆ. ಇಲ್ಲೆಲ್ಲ ಪೂರ್ತಿ ಶಿವಲಿಂಗದ ದೇವಸ್ಥಾನನೇ ಇರೋದು. ಒಳಗಡೆ ಲಿಂಗು ಐತೆ, ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀವಿ ಅಲ್ಲಿ ಕೈ ಮುಗಿಬೇಕಂತ. ಎಲ್ಲ ಅಲ್ಲಿ ಸ್ವಾಮೀಜಿಗಳು ಅಷ್ಟೇ ಅಷ್ಟೇ ಸಪೋರ್ಟಿವ್ ಆಗಿ ಯಾವ ಊರಿಂದ ಬಂದಿರೋದು ಏನು ಎತ್ತ ಅಂತೆಲ್ಲ ಕೇಳಿದ್ರು. ಹಿಂಗೆ ನಾವು ದೂರ ದೂರಿಂದ ಬಂದಿರೋದು ಅಂದಿದ್ದಕ್ಕೆ ತುಂಬಾ ಸಪೋರ್ಟಿವ್ ಮಾಡಿದ್ರು. ನೋಡಿ ಇಲ್ಲಿ ಇದು ಕೂಡ ಒಳಗಿಂದನೇ ಬರುತ್ತಂತೆ ನೀರು.
ಅದು ಯಾರೂ ಅಲ್ಲಿ ಹಾಕಿ ಇಟ್ಟಿರಲ್ಲ, ಅದದೇ ನೀರು ಉದ್ಭವ ಆಗಿದೆ ಅಂತ ಹೇಳ್ತಿದ್ರು. ನೋಡಿ, ಬಸವಣ್ಣ ಲಿಂಗು, ಬಸವಣ್ಣ ಲಿಂಗು ಎಲ್ಲಿ ಹೋದ್ರೂ, ಎಷ್ಟೇ ನಾನು ಎಲ್ಲ ಕಡೆ ಹೋದ್ರೂ ಅದೊಂದೇ, ಅವೆರಡೇ ಇರೋದು, ಬಸವಣ್ಣ ಮತ್ತು ಲಿಂಗು. ನೋಡಿ, ಈ ಕಡೆನೇ ಅದೇ ಲಿಂಗು, ಈ ಕಡೆನೂ ಅದೇ. ಅಮರೇಶ್ವರ ಪ್ರಸನ್ನ ಅಂತ ಬರೆದಿತ್ತು ಅಲ್ಲಿ. ಇದೇ ಸ್ವಾಮೀಜಿಗಳು ತುಂಬ ಸಪೋರ್ಟಿವ್ ಆಗಿ ಎಲ್ಲನೂ ನಮಗೆ ಹೇಳ್ತಾಯಿದ್ರು. ಹೇಳಿದ್ನಲ್ವ ಆವಾಗಲೇ, ಮಕ್ಕಳು ಆಗಿಲ್ಲ ಅಂತಂದರೆ ಇಲ್ಲಿ ಬಂದು ಬೇಡ್ಕೊಂಡ್ರೆ, ಕಾಯಿ ಕಟ್ಬಿಟ್ಟು ಬಂದರೆ ಆಗತ್ತೆ ಮಕ್ಕಳು ಅಂತೇಳಿ ಹೇಳಿದ್ರು ಅವರು. ಅದನ್ನು ತೋರಿಸ್ತೀನಿ ತಡೀರಿ. ಅವರು ಹೇಳಬೇಕಾದ್ರೆ ನಾನೆಲ್ಲೋ ದೇವಸ್ಥಾನದ ಚರಿತ್ರೆ ಬಗ್ಗೆ ಏನಾದರೂ ಹೇಳ್ತಾರೆ ಅಂತ ಅಂದ್ಕೊಂಡು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅವರು ಅದ್ರ ಬಗ್ಗೆ ಹೇಳ್ತಾಯಿದ್ರು ಅಲ್ಲಿ. ಇಲ್ಲಿ ನೋಡಿ, ಬಸವಣ್ಣನ ಬಾಯಿಯಿಂದ ನೀರು ಬರ್ತಾ ಇದೆ. ಬಟ್ ಇದು ಎಲ್ಲಿಂದ ಬರ್ತಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಒಳಗಡೆ ಒಂದು ಬಾವಿ ಥರ ಇದೆ ಅಲ್ವಾ, ಅದ್ರ ಒಳಗಡೆ ಯಾರೂ ಯಾ ಎಲ್ಲಿಂದನೂ ನೀರು ಬಿಡೋದಿಲ್ಲ, ಅದ್ರ ಒಳಗಡೆಯಿಂದನೇ ನೀರು ಉದ್ಭವ ಆಗುತ್ತೆ ಅಂತ ಹೇಳ್ತಾ ಇದ್ದರು. ನೋಡಿ, ಅಲ್ಲಿ ನೀರು ಮಾತ್ರ ಎಷ್ಟು ತಂಪಾಗಿತ್ತು ಅಂತಂದರೆ ಅಷ್ಟು ತಂಪಾಗಿತ್ತು ನಿಜವಾಗ್ಲೂ. ಆ ಕಡೆ ಇದ್ದವ್ರು ಯಾರಾದರೂ ಈ ದೇವಸ್ಥಾನ ಒನ್ ಟೈಮ್ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಇಲ್ಲೂ ಕೂಡ ಫೋಟೋಶೂಟ್ ಮಾಡ್ಸೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಆರಾಮಾಗಿ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಬೋದು, ವಿತ್ ಪರ್ಮಿಷನ್ ತೊಗೋಬೇಕಂತ ಅನಿಸುತ್ತೆ. ಅಲ್ಲಿ ಕೇಳಿ ನೋಡಿ, ಅಕಸ್ಮಾತ್ ಫೋಟೋಶೂಟ್ ಏನಾದರೂ ಮಾಡಿಸ್ಬೋದು ಅನ್ನೋದಿತ್ತು ಅಂತಂದರೆ ಅಲ್ಲಿರೋರು ಯಾರಾದರೂ ಇದ್ದರೆ ಹೋಗಿ ಫೋಟೋಶೂಟ್ನ ಮಾಡಿಸ್ಕೋಬೋದು ಆರಾಮಾಗಿ. ನೋಡಿ, ಈ ಥರ ಇತ್ತು, ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ದೇವಸ್ಥಾನ ಮಾತ್ರ. ನಮ್ಮನೇಲಿ ಎಲ್ಲರೂ ಖುಷಿಪಟ್ಟರು, ಈ ಥರದೊಂದು ನಾವು ನೋಡಿರಲಿಲ್ಲ, ಇವಾಗ ನೋಡ್ದಂಗೆ ಆಯಿತು ಅಂಥೇಳಿ. ನೋಡಿ, ಬಾ ಇನ್ನೂ ಒಂದು ಸ್ವಲ್ಪ ನಾನು ಬೆಳಕಿರುವಾಗಲೇ ಹೋಗಿದ್ದರೆ ತುಂಬ ಚೆನ್ನಾಗಿ ಆರಾಮಾಗಿ ವಿಡಿಯೋ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ನಾವು ಫುಲ್ ಕತ್ತಲಾಗಿತ್ತು ಹೋದಾಗ, ಲೈಟಿನ ಬೆಳಕಿಗೆ ಮತ್ತು ನನ್ನ ಕ್ಯಾಮ್ರಾ ಕೂಡ ಸರಿ ಇಲ್ದಿರೋದಕ್ಕೋಸ್ಕರ ಈ ಥರ ವಿಡಿಯೋ ಬ್ಲರಾಗಿ ಬಂದಿದೆ. ಇವಾಗ ಎಲ್ಲರೂ ಕೈ ಮುಗ್ದು ಮುಗ್ದು ಹೋಗ್ತಿದ್ರು. ನಾನೇ ಸ್ವಲ್ಪ ಲೇಟು, ಅಂದರೆ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ನಲ್ಲ, ಹಾಗಾಗಿ ಎಲ್ರಿಗಿನ್ನ ಲಾಸ್ಟಲ್ಲಿ ವಿಡಿಯೋ ಮಾಡ್ಕೊಂಡು ಬಂದೆ. ಮತ್ತು ಇದು ಒಳಗಡೆ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ನೀರು. ಇದು ಎಲ್ಲಿಂದ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ಒಳಗಡೆಯಿಂದನೇ ನೀರು ಉದ್ಭವ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲೂ ಕೂಡ ಲಿಂಗನೇ. ನೀವೆಲ್ಲ ಈ ದೇವಸ್ಥಾನ ಫುಲ್ಲು ನೀವೆಲ್ಲಾದರೂ ಕವರ್ ಮಾಡಿ, ಅಲ್ಲಿ ಲಿಂಗು ಮತ್ತು ಬಸವಣ್ಣ ಬಿಟ್ಟರೆ ಮತ್ತು ಬೇರೆ ಯಾವ ದೇವ್ರನ್ನೂ ನೀವು ನೋಡೋಕ್ಕಾಗಲ್ಲ. ಅಷ್ಟೇ, ಆ ದೇವರು ಅಷ್ಟೇ ಅಲ್ಲಿ ಇರೋದು. ಲಾಸ್ಟಲ್ಲಿ ನಾವಿಬ್ಬರು ಹೋಗಿ ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಆವಾಗಲೇ ಇದನ್ನು ತೋರಿಸಿದ್ನಲ್ಲ ನಿಮಗೆ, ಇಲ್ಲಿ ಒಂದು ಫೋಟೋ ತೆಕ್ಕೊಳ್ಳೋಣ ಅಂಥೇಳಿ ಫೋಟೋ ತೆಕ್ಕೊಂಡೆ. ಮತ್ತು ಒಳಗಡೆ ಏನಿದೆ ಅಂತ ನೋಡೋ ಕ್ಯೂರಿಯಾಸಿಟಿ, ಎಲ್ಲ ಹೋದರೆ ಬೈತಾರೇನೋ ಅಂತ ಅಂದ್ಕೊಂಡು ಹೆದರ್ಕೊಂಡು ಹೆದರ್ಕೊಂಡು ಹೋದೆ. ಬಟ್ ಅಲ್ಲಿ ಅವ್ರೇನು ಬೈದಿಲ್ಲ, ವಿಡಿಯೋ ಮಾಡ್ಕೋಬೋದಿತ್ತು ಆರಾಮಾಗಿ. ಇಲ್ಲಿ ಸೈಡಲ್ಲಿ ಸೈಡಲ್ಲಿ ಆ ಕಡೆ ಸೈಡು ಈ ಕಡೆ ಸೈಡು ದೇವ್ರುಗಳಿತ್ತು, ನೋಡ್ತಿರ್ಬೋದು ನೀವು.
ಮೇ ಬಿ ನವಗ್ರಹ ಅಂತ ಅಂದ್ಕೊಳ್ತೀನಿ ಆ ದೇವ್ರುಗಳು. ಪೂರ್ತಿ ಒಳಗೆ ಹೋಗಲಿಲ್ಲ, ನಾನು ಒಬ್ಬಳೇ ಇದ್ದಿದ್ದಕ್ಕೋಸ್ಕರ ಭಯ ಆಗ್ಬಿಡ್ತು ನನಗೆ, ಅದಕ್ಕೆ ಪೂರ್ತಿ ಒಳಗಡೆ ಹೋಗಲಿಲ್ಲ ನಾನು. ನನಗೆ ಇಡೀ ದೇವಸ್ಥಾನದಲ್ಲಿ ಈ ಜಾಗನೇ ತುಂಬ ಇಷ್ಟ ಆಗಿದ್ದು. ಇವಾಗ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಈ ದೇವರಿಗೆ ಬಂದ್ವಿ. ಇದನ್ನು ಹೋದ ವಿಡಿಯೋದಲ್ಲಿ ಈ ದೇವಸ್ಥಾನ ತೋರಿಸಿದ್ದಂತ ಅನಿಸುತ್ತೆ. ದಾರಿಲಿ ಹೋಗ್ತಾ ಈ ದೇವಸ್ಥಾನದಲ್ಲೇ ಕೂತ್ಕೊಂಡು ಊಟ ಮಾಡೋಣ ಅಂದ್ಕೊಂಡು ಬಂದ್ವಿ. ಈ ದೇವಸ್ಥಾನದಲ್ಲೇ ಕೂತ್ಕೊಂಡು ಎಲ್ಲರೂ ಊಟ ಮಾಡಿ ನಾವು ಮನೆಗೆ ಬಂದ್ವಿ. ಮನೆಗೆ ನಾವು ಬಂದಾಗ ಬೆಳಗ್ಗೆ ಕರೆಕ್ಟಾಗಿ ಒಂಬತ್ತು ಗಂಟೆ ಟೈಮ್ ಆಗಿತ್ತು. ಅಷ್ಟೊತ್ತಿಗೆ ನಾವು ಮನೆಗೆ ಬಂದ್ವಿ. ಅಲ್ಲಿ ಬಿಟ್ಟಿದ್ದು ಸುಮಾರು ಒಂದು ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ನಾವು ಆ ದೇವಸ್ಥಾನ ಬಿಟ್ಟಿದ್ದು. ಇಲ್ಲಿ ನಾವು ನಮ್ಮೂರಿಗೆ ಬರೋಷ್ಟರಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಟೈಮ್ ಆಗಿತ್ತು ನೋಡಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತೀರಾ, ಡೈಲಿ ವಿಡಿಯೋ ಹಾಕಿ, ನೀವು ಯಾಕೆ ಡೈಲಿ ವಿಡಿಯೋ ಹಾಕಲ್ಲ ಅಂತೆಲ್ಲ ಕೇಳ್ತಾ ಇರ್ತೀರ. ಇನ್ಮೇಲೆ ನಾನು ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much. Bye bye.